Hello friends, welcome to InfoTV Kannada. Prajwal Revanna ಪ್ರಕರಣ ಬೆಳಕಿಗೆ ಬಂದು ಒಂದು ತಿಂಗಳಾಗ್ತಾ ಬಂತು. ಏನೇ ಮಾಡಿದರೂ ಪ್ರಜ್ವಲ್ ರೇವಣ್ಣ ಅವರ ಸುಳಿವು ಪತ್ತೆಯಾಗ್ತಾ ಇಲ್ಲ. ಈ ಹಿನ್ನೆಲೆ ನಿನ್ನೆಯಷ್ಟೇ ಜೆ ಡಿ ಎಸ್ ವರಿಷ್ಠ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರು ತಮ್ಮ ಮೊಮ್ಮಗ ಪ್ರಜ್ವಲ್ ರೇವಣ್ಣಗೆ ಭಾರತಕ್ಕೆ ವಾಪಸ್ ಬಂದು ವಿಚಾರಣೆ ಎದುರಿಸೋದು ಮಾತ್ರವಲ್ಲದೆ ತಮ್ಮ ಹಾಗೂ ಪಕ್ಷ ಕಾರ್ಯಕರ್ತರ ಗೌರವ ಕಾಪಾಡುವಂತೆ ಹೇಳಿದ್ದರು. ಆದರೆ ಎಚ್ ಡಿ ದೇವೇಗೌಡ ಅವರ ವಾರ್ನಿಂಗಿಗೂ ಸಹ ಪ್ರಜ್ವಲ್ ರೇವಣ್ಣ ಬಗ್ಗೋ ಥರ ಕಾಣಿಸ್ತಾ ಇಲ್ಲ. ಲೈಂಗಿಕ ಹಗರಣದ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಲೆಮರೆಸಿಕೊಂಡಿರುವ ಪ್ರಜ್ವಲ್ ರೇವಣ್ಣ ಇನ್ನೂ ಭಾರತಕ್ಕೆ ವಾಪಸ್ಸಾಗುವ ಟಿಕೆಟ್ ಬುಕ್ ಮಾಡಿಲ್ಲ. H D Deve Gowda, H D Kumaraswamy ವಾಪಸ್ ಬರುವಂತೆ ಎಚ್ಚರಿಕೆ ಕೊಟ್ಟಿದ್ದರೂ ಪ್ರಜ್ವಲ್ ರೇವಣ್ಣ ಮಾತ್ರ ಹಿಂದಿರುಗುವ ಲಕ್ಷಣ ಕಾಣ್ತಿಲ್ಲ. ಕಳೆದ ಮೇ ಹದಿನೈದಕ್ಕೆ ಪ್ರಜ್ವಲ್ ರೇವಣ್ಣ ಕೊನೆಯದಾಗಿ ರಿಟರ್ನ್ ಏರ್ ಟಿಕೆಟ್ ಬುಕ್ ಮಾಡಿದ್ದರು. ಆದರೆ ಇದರ ಬಗ್ಗೆ ಸುದ್ದಿ ಪ್ರಸಾರವಾಗುತ್ತಿದ್ದಂತೆಯೇ ಏರ್ಪೋರ್ಟ್ನಲ್ಲಿ ತಗಲಾಕೊಳ್ಳುವ ಭಯದಿಂದ ಟಿಕೆಟನ್ನು ಕ್ಯಾನ್ಸಲ್ ಮಾಡಿಸಿದ್ರು. ಒಟ್ಟು ಎರಡು ಮೂರು ಬಾರಿ ಟಿಕೆಟ್ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿಸಿರುವ ಪ್ರಜ್ವಲ್ ರೇವಣ್ಣ ಪಾಸ್ಪೋರ್ಟ್ ಕ್ಯಾನ್ಸಲ್ ಆದರೂ ರೆಡ್ ಕಾರ್ನರ್ ಹೊರಡಿಸಿದ್ರೂ ವಾಪಸ್ ಪ್ರಜ್ವಲ್ ಸಿಗೋದು ಸುಲಭವಲ್ಲ. ಕೇವಲ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಳಸಿದರೆ ಮಾತ್ರ ಸಿಕ್ಕಿ ಹಾಕಿಕೊಳ್ಳುವ ಸಾಧ್ಯತೆ ಇದೆ. ಆದರೆ ಡೊಮೆಸ್ಟಿಕ್ ಏರ್ಪೋರ್ಟ್, ಟ್ರೈನ್, ಬಸ್ ಬಳಸಿದರೆ ಪತ್ತೆ ಮಾಡೋದು ಕಷ್ಟ ಸಾಧ್ಯವಾಗಿದೆ. ಯುರೋಪ್ ರಾಷ್ಟ್ರಗಳಲ್ಲಿ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಬಳಸುವ ಅಗತ್ಯ ಬರೋದಿಲ್ಲ. ಈ ಹಿಂದೆ ರವಿ ಪೂಜಾರಿ, ಬನ್ನಂಜೆ ರಾಜ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಹೊರಡಿಸಿದ ನಂತರ ಹತ್ತಾರು ವರ್ಷ ಸಿಕ್ಕಿರಲಿಲ್ಲ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಪತ್ತೆಗೆ ಎಲ್ಲ ರೀತಿಯ ಪ್ರಯತ್ನವನ್ನು ಎಸ್ ಐ ಟಿ ಮಾಡುತ್ತಿದೆ. ಒಂದು ವೇಳೆ ಲೈಂಗಿಕ ಆರೋಪ ಹಗರಣದ ಆರೋಪಿಯಾಗಿರುವ ಹಾಸನ ಜೆ ಡಿ ಎಸ್ ಸಂಸದ ಪ್ರಜ್ವಲ್ ರೇವಣ್ಣ ಪಾಸ್ಪೋರ್ಟ್ ರದ್ದಾಯಿತು ಅಂದರೆ ಯಾವುದೇ ದೇಶದಲ್ಲಿದ್ದರೂ ಅದು ಅಕ್ರಮವಾಸ ಎಂದು ಪರಿಗಣನೆಗೆ ಬರುತ್ತೆ. ಆಗ ಆ ದೇಶದ ಸರ್ಕಾರ ಪ್ರಜ್ವಲನ್ನು ಬಂಧನ ಮಾಡಬಹುದು ಅಥವಾ ವಶಕ್ಕೆ ಪಡೆದು ಇಂಟರ್ಪೋಲ್ಗೆ ಮಾಹಿತಿಯನ್ನು ನೀಡಬಹುದು. ಇಲ್ಲ ಅಂದರೆ ಅಲ್ಲಿನ ಭಾರತೀಯ ರಾಯಭಾರಿ ಕಚೇರಿಗೆ ಪ್ರಜ್ವಲ್ ರೇವಣ್ಣ ಸಂಪರ್ಕವನ್ನು ಮಾಡಬಹುದು. ಖುದ್ದಾಗಿ ಸಂಪರ್ಕ ಮಾಡಿ ತಾನು ಭಾರತೀಯ ಅನ್ನೋ ಬಗ್ಗೆ ದಾಖಲೆ ನೀಡಬೇಕು. ಜೊತೆಗೆ ತನ್ನ ಪಾಸ್ಪೋರ್ಟ್ ರದ್ದಾಗಿದ್ದು ಭಾರತಕ್ಕೆ ಹೋಗಲು ತಾತ್ಕಾಲಿಕ ಪಾಸ್ಪೋರ್ಟ್ಗೆ ಮನವಿನ ಮಾಡಬೇಕಾಗುತ್ತೆ. ಆಗ ಪಾಸ್ಪೋರ್ಟ್ ಯಾವ ಕಾರಣಕ್ಕೆ ರದ್ದಾಯಿತು ಅಂತ ರಾಯಭಾರಿ ಕಚೇರಿ ಮಾಹಿತಿ ಪಡೆಯುತ್ತದೆ. ನಂತರ ಕೂಡಲೇ ಭಾರತದ ರಾಯಭಾರಿ ಕಚೇರಿಗೆ ಮಾಹಿತಿಯನ್ನು ನೀಡಿ ತಾತ್ಕಾಲಿಕ ಪಾಸ್ಪೋರ್ಟ್ ನೀಡಲು ಪ್ರಕ್ರಿಯೆಯನ್ನು ಶುರು ಮಾಡುತ್ತೆ. ಜೊತೆಗೆ ಇಲ್ಲಿನ ಎಸ್ ಐ ಟಿಗೂ ಮಾಹಿತಿ ನೀಡಿ ತಾತ್ಕಾಲಿಕ ಪಾಸ್ಪೋರ್ಟ್ಗೆ ಮನವಿ ಮಾಡಿರುವ ಬಗ್ಗೆ ಮಾಹಿತಿ ನೀಡ್ತಾರೆ. ಅವಶ್ಯಕತೆ ಇದ್ದರೆ ವಾರೆಂಟ್ ಪಡೆದು ಯಾವುದೇ ದೇಶದಲ್ಲಿದ್ದರೂ ಹೋಗಿ ಬಂಧನ ಮಾಡಿ ಕರ್ಕೊಂಡು ಬರಬಹುದು. ಇಲ್ಲವಾದರೆ ಆರೋಪಿಗೆ ತಾತ್ಕಾಲಿಕ ಪಾಸ್ಪೋರ್ಟ್ ನೀಡಿ ಯಾವ ದಿನಾಂಕದಂದು ಯಾವ ವಿಮಾನದಲ್ಲಿ ಬರ್ತಾರೆ ಅಂತ ಮಾಹಿತಿ ಪಡೆಯುತ್ತಾರೆ. ಒಂದು ವೇಳೆ ತಾತ್ಕಾಲಿಕ ಪಾಸ್ಪೋರ್ಟ್ ಮೂಲಕ ಭಾರತಕ್ಕೆ ಎಂಟ್ರಿ ಆಗಿದ್ದೇ ಆಗಿದ್ದಲ್ಲಿ ಅಲ್ಲಿನ ಏರ್ಪೋರ್ಟ್ಗೆ ಹೋಗಿ ಬಂಧನ ಮಾಡುತ್ತಾರೆ. ಹೀಗಾಗಿಯೇ ಶತಾಯಗತಾಯ ಪಾಸ್ಪೋರ್ಟ್ ರದ್ದು ಮಾಡಿಸಲು ಎಸ್ ಐ ಟಿ ಮುಂದಾಗಿದ್ದು, ಒಂದು ವೇಳೆ ಪಾಸ್ಪೋರ್ಟ್ ರದ್ದಾಯಿತು ಅಂದರೆ ಪ್ರಜ್ವಲ್ ರೇವಣ್ಣ ಎಲ್ಲೇ ಇದ್ದರೂ ತಾನಾಗಿಯೇ ಬರಬೇಕು. ಇಲ್ಲವಾದಲ್ಲಿ ಅಕ್ರಮವಾಸ ಎಂಬ ಆರೋಪದಡಿ ಅಲ್ಲಿನ ಸರ್ಕಾರ ಬಂಧನ ಮಾಡೋದು ಖಚಿತ ಎಂದು ತಿಳಿದು ಬಂದಿದೆ.
ಇದಾಗಿತ್ತು ಪ್ರಜ್ವಲ್ ರೇವಣ್ಣ ಅವರ ಕೇಸಿನ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ಗಳು. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.